ಉದ್ಯೋಗಾಕಾಂಕ್ಷಿಗಳಿಗೆ ಟಾಪ್ ಟೆನ್ ಪ್ರಶಿಕ್ಷಣಾರ್ಥಿಗಳ ಮೂಲಕ ಪೊಲೀಸ್ ಇಲಾಖೆಯಿಂದಲೇ ವಿಶೇಷ ತರಬೇತಿ ನೀಡಲು ನಿರ್ಧರಿಸಲಾಗಿದೆ ಅಂತ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಹೇಳಿದ್ದಾರೆ. ನಗರದಲ್ಲೇ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಇದೀಗ ಬೆಳಗಾವಿಯಲ್ಲಿ ಅಧಿವೇಶನ ನಡೆದಿದೆ. ಈ ಅಧಿವೇಶನಕ್ಕೆ ಹಲವು ಕಡೆಗಳಿಂದ ಪಿಎಸ್ಐ ಪ್ರಶಿಕ್ಷಣಾರ್ಥಿಗಳು ಬಂದಿದ್ದಾರೆ. ಇದೇ ವೇಳೆ ಧಾರವಾಡದಲ್ಲಿ ಉದ್ಯೋಗಾಕಾಂಕ್ಷಿಗಳ ಸಂಖ್ಯೆ ಹೆಚ್ಚುತ್ತಾ ಇದೆ. ಹೀಗಾಗಿ ಉದ್ಯೋಗಾಕಾಂಕ್ಷಿಗಳಿಗಾಗಿ ವಿಶೇಷ ಕೋಚಿಂಗ್ ನೀಡೋಕೆ ನಿರ್ಧರಿಸಲಾಗಿದೆ. ನಗರದ ಹತ್ತು ಕಾಲೇಜು ಹಾಗೂ ಕೋಚಿಂಗ್ ಸೆಂಟರ್ಗಳಲ್ಲಿ ಇಂದಿನಿಂದಲೇ ತರಬೇತಿ ಆರಂಭವಾಗಿದೆ. ಈಗಾಗಲೇ ಎರಡು ಸಾವಿರ ವಿದ್ಯಾರ್ಥಿಗಳು ನೋಂದಣಿ ಮಾಡಿಕೊಂಡಿದ್ದಾರೆ ಅಂತ ಹೇಳಿದ್ದಾರೆ.
ಏನಾಗಿದೆ, ಇಲ್ಲಿ ಸೆಷನ್ ನಡೀತಿರೋದ್ರಿಂದ ಸುಮಾರು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಪ್ರಶಿಕ್ಷಣಾರ್ಥಿಗಳೇನು ಕೆ ಪಿ ಎ ಮೈಸೂರು ಮತ್ತು ಪಿ ಟಿ ಸಿ ನಾಗೇನಹಳ್ಳಿಯಲ್ಲಿದ್ದರು, ಅವರು ಸುಮಾರು ನಾನ್ನೂರಕ್ಕೂ ಹೆಚ್ಚು ಜನ ಪ್ರಶಿಕ್ಷಣಾರ್ಥಿಗಳನ್ನು ಸೆಷನ್ ಡ್ಯೂಟಿಗೆ ಡ್ರಾ ಮಾಡಿದ್ದಾರೆ. ಸೊ ಅದರ ಉದ್ದೇಶ ನನ್ನ ಮಾಹಿತಿ ಇರೋದ್ರ ಪ್ರಕಾರ ಸೆಷನ್ ಯಾವ ರೀತಿ ನಡೆಯುತ್ತೆ, ಅಲ್ಲಿ ಕಾನೂನು ಸುವ್ಯವಸ್ಥೆ ಸಮಸ್ಯೆಗಳು, ಪ್ರತಿಭಟನೆಗಳು, ಇದೆಲ್ಲದರ ಒಂದು ಓರಿಯೆಂಟೇಷನ್ನು ಪ್ರಶಿಕ್ಷಣಾರ್ಥಿಗಳಿಗೆ ಆಗಬೇಕು ಅಂತ. ಈ ಮಧ್ಯೆ ನಮ್ಮ ಕೆಲ ಅಧಿಕಾರಿಗಳು ನನಗೆ ನೀಡಿದ ಸಲಹೆ ಮೇರೆಗೆ ನಮ್ಮ A D G law and order Hitendra sir ಅವ್ರಿಗೆ ನಾನು ಒಂದು ಹತ್ತು ಜನ ಯಾರು ಚೆನ್ನಾಗಿ ಮಾತಾಡ್ತಾರೆ, ಒಳ್ಳೆಯ ಜ್ಞಾನ ಇದೆ, ಅದ್ರ ಜೊತೆಗೆ ಟಾಪ್ ರ್ಯಾಂಕ್ಸಲ್ಲಿ ಯಾರು ಕ್ಲಿಯರ್ ಮಾಡಿದ್ದಾರೆ ಪಿ ಎಸ್ ಐಸು ಅಂಥವ್ರನ್ನ ಕಳಿಸ್ಕೊಡಿ ಸರ್, ಅವ್ರು ಉಪಯೋಗಿಸ್ಕೊಂಡು ಇಲ್ಲಿರುವಂಥ ಸ್ಟೂಡೆಂಟ್ ಕಮ್ಯುನಿಟಿ ಮತ್ತು ಆಸ್ಪಿರೆಂಟ್ ಕಮ್ಯುನಿಟಿ ಏನಿದೆ ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡುವಂಥದ್ದು ಮಾಡ್ತೀವಿ ಅಂತಂದು ನಾನು ಕೇಳಿಕೊಂಡೆ. ಅದಕ್ಕೆ ನಮ್ಮ A D G law and order sir ಅವರು ಇಮಿಡಿಯೇಟಾಗಿ ಸ್ಪಂದಿಸಿ ಹತ್ತು ಜನ ಯಾರು ಬೆಸ್ಟ್ ಇದ್ದಾರೆ ಅವ್ರನ್ನ ಆಯ್ಕೆ ಮಾಡ್ಕೊಂಡು ನೀವೇ ಹೆಸರುಗಳನ್ನ ಕೊಡಿ ಅಂತ ಹೇಳಿದರು. ಆ ಪ್ರಕಾರ ಹತ್ತು ಪಿ ಎಸ್ ಐಗಳು ನಮಗೆ ನಿನ್ನೆ ಬಂದು ರಿಪೋರ್ಟ್ ಮಾಡಿದ್ದಾರೆ. ಸೊ ಒಂದು ವಾರಗಳ ಕಾಲ ಪ್ರತಿದಿನ ಸುಮಾರು ಎಂಟು ಗಂಟೆಗಳಷ್ಟು, ಅಂದರೆ ಬೆಳಗ್ಗೆ ನಾಲ್ಕು ಗಂಟೆ, ಸಂಜೆ ನಾಲ್ಕು ಗಂಟೆ, ಒಟ್ಟು ಹತ್ತು ಸೆಷನ್ಸು, ಹತ್ತು sessions of four hours each. Four hour ಅಂದರೆ ಕಂಟಿನ್ಯೂಸ್ ಇರಲ್ಲ, ಮಧ್ಯೆ ಒನ್ ಅವರ್ ಆದಮೇಲೆ ಬ್ರೇಕ್ ಇರುತ್ತೆ. ಸೊ ಟೋಟಲಿ ಒಂದು forty hours exposure, orientation and coaching ಕ್ಲಾಸಸನ್ನು ಹತ್ತು ಪ್ರತ್ಯೇಕ ಸ್ಥಳಗಳಲ್ಲಿ, ಕರ್ನಾಟಕ ವಿಶ್ವವಿದ್ಯಾಲಯ, Karnataka college, classic international P U college, Prism P U college, Parishram P U college, Siddarameshwara P U college, Srishti P U college, Gurudeva P U college, Gurukula P U college ಮತ್ತು ವಿದ್ಯಾಕಾಶಿ ಪಿ ಯು ಕಾಲೇಜ್. ಈ ಹತ್ತು ಕಾಲೇಜುಗಳಲ್ಲಿ ನಮ್ಮ ಅಂದಾಜಿರುವಂಥದ್ದು ಪ್ರತಿಯೊಂದು ಪ್ಲೇಸಲ್ಲಿ ಸುಮಾರು ಮುನ್ನೂರರಷ್ಟು ವಿದ್ಯಾರ್ಥಿಗಳು ಮತ್ತು ಆಕಾಂಕ್ಷಿಗಳನ್ನ ಕುಂಡ್ರಿಸ್ಬಿಟ್ಟು ನಮ್ಮ ಪಿ ಎಸ್ ಐಗಳಿಂದ ತರಬೇತಿಯನ್ನು ಕೊಡಿಸೋದು ಅಂತಂದು ಓರಿಯೆಂಟೇಷನ್ ಮಾಡಿಸುವಂಥದ್ದು. ಈಗ ತರಬೇತಿ ಸಂಸ್ಥೆಗಳು ಸಾಕಷ್ಟಿದ್ದಾವೆ, ಮತ್ತು ಭಾಳಷ್ಟು ಜನ ಸ್ವಯಂ ಪ್ರ ಸ್ವಂತವಾಗಿ ಓದ್ತಿರ್ತಾರೆ, ಆಗ ಆಲ್ರೆಡಿ ಕೋಚಿಂಗ್ ತೊಗೊಂಡಿರೋರು ಇರ್ತಾರೆ. ಈ ಫ್ರಮ್ the horses mouth ಅಂತ ಒಂದು ನಾವು ಹೇಳ್ತೀವಿ, ಅಂದರೆ ಯಾವ ಪರೀಕ್ಷೆಗೆ ತಯಾರಿ ಮಾಡ್ತಾ ಇದ್ದಾರೆ ಆ ಪರೀಕ್ಷೆಯನ್ನು ಕ್ಲಿಯರ್ ಮಾಡಿ ಅದು ಟಾಪ್ ರ್ಯಾಂಕ್ಸಲ್ಲಿ ಕ್ಲಿಯರ್ ಮಾಡಿರೋವಂಥವ್ರ ಕಡೆಯಿಂದ ಮಾರ್ಗದರ್ಶನ ಬಂದಂಥ ಸಂದರ್ಭದಲ್ಲಿ ಇನ್ನೂ ಹೆಚ್ಚು ಕ್ಲಾರಿಟಿ ಆಕಾಂಕ್ಷಿಗಳಿಗಿರುತ್ತೆ ಅನ್ನೋ ಒಂದು ಉದ್ದೇಶದಿಂದ. ಮತ್ತು ಭಾಳಷ್ಟು ಜನಕ್ಕೆ ಕೋಚಿಂಗ್ ತೊಗೊಳ್ಲಿಕ್ಕೆ ಆಗಲ್ಲ. ಇಲ್ಲಿ ಕೋಚಿಂಗ್ ಇಲ್ದಲೇ ಪಿ ಜಿಗಳಲ್ಲಿ ಮತ್ತು ಸಂಬಂಧಿಕರು, ಸ್ನೇಹಿತರು ರೂಮ್ಗಳಲ್ಲಿ, ಮನೆಗಳಲ್ಲಿದ್ದು ತಯಾರಿ ಮಾಡ್ತಿರ್ತಾರೆ. ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ಒಂದು forty hour session of coaching ಮಾಡ್ತೀವಿ. ಅದ್ರ ಜೊತೆಗೆ ಇರುವಂಥ ಐದು ದಿನದಲ್ಲಿ ಪ್ರಾಕ್ಟೀಸ್ ಪೇಪರ್ಸು ಮತ್ತು ಪಿ ಎಸ್ ಐ ಎಕ್ಸಾಮಲ್ಲಿ ಯಾವ ರೀತಿ ಎಸ್ಸೆ ಮತ್ತು ಟ್ರಾನ್ಸ್ಲೇಷನ್ನು, ಪ್ರೆಸೈ ರೈಟಿಂಗು ಅದೆಲ್ಲ ಇರುತ್ತೆ, ಅದರದ್ದು ಕೂಡ ಪ್ರಾಕ್ಟೀಸ್ ಪೇಪರ್ಸ್ ಸುಮಾರು ಐದು ದಿನಗಳ ಕಾಲ ಐದು ಸೆಪ್ರೇಟ್ ಪ್ರಾಕ್ಟೀಸ್ ಪೇಪರ್ಸು ಮತ್ತು ಅದನ್ನು ಎವ್ಯಾಲ್ಯೂಯೇಟ್ ಮಾಡಿ ವೇರ್ do they stand, ಅಂದರೆ ಅವ್ರ ತಯಾರಿ ಎಲ್ಲಿದೆ, ಎಲ್ಲಿ ಅವ್ರದ್ದು ತಯಾರಿ ನಿಲ್ಲುತ್ತೆ, ಅವ್ರ ಸ್ಕೋರ್ ಎಷ್ಟು ಬರ್ಬೋದು, ಅವ್ರದ್ದು ಸೆಲೆಕ್ಷನ್ ಆಗೋ ಸಾಧ್ಯತೆ ಇದೆಯಾ ಇಲ್ವಾ, ಅಥವಾ ಇನ್ನೂ ಎಷ್ಟು ಹೆಚ್ಚುವರಿಯಾಗಿ ಅವ್ರು ತಯಾರಿ ಮಾಡಬೇಕು ಅನ್ನುವಂಥ ಒಂದು ಕ್ಲಾರಿಟಿ ಕೊಡಲಿಕ್ಕಾಗಿ ಈ ಒಂದು ಕಾರ್ಯಾಗಾರವನ್ನು ಮಾಡ್ತಾಯಿದ್ದೀವಿ. ನಮ್ಮ ಧಾರವಾಡ ಉಪವಿಭಾಗದ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಭಾಳ ಶ್ರದ್ಧೆಯಿಂದ ಈ ಒಂದು ಕಾರ್ಯಾಗಾರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮತ್ತು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಈಗಾಗಲೇ ನನ್ನ ಮಾಹಿತಿ ಪ್ರಕಾರ ಎರಡು ಸಾವಿರದಷ್ಟು ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಸೊ ಇನ್ನೂ ನನ್ನ ಅಂದಾಜಿನ ಪ್ರಕಾರ ಒಂದರಿಂದ ಎರಡು ಸಾವಿರ ಜನ, ಮೂರರಿಂದ ನಾಲ್ಕು ಸಾವಿರ ಜನ ಒಟ್ಟು ಆಕಾಂಕ್ಷಿಗಳು ಈ ಒಂದು ವರ್ಕ್ಶಾಪ್ ಕಾರ್ಯಾಗಾರದ ಲಾಭವನ್ನು ಪಡ್ಕೋಬೋದು ಅನ್ನೋ ಅಂದಾಜಿದೆ.
ಸರ್, ಈಗ ಎರಡು ಠಾಣೆಗಳಿಗಿನ್ನೂ ಕೂಡ.
ಯಾಕೆ ಮತ್ತು.